ಮಾನ್ಯ ಮುಖ್ಯಮಂತ್ರಿಗಳೇ, ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್ ಅವರು ನಾಪತ್ತೆಯಾಗ್ಬಿಟ್ಟಿದ್ದಾರೆ. ಅವರನ್ನು ಹುಡುಕಿಕೊಡಲು ವಿಶೇಷವಾದ ಒಂದು ಪೊಲೀಸ್ ತಂಡವನ್ನು ರಚನೆ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಸ್ವಾಮಿ. ಯಾಕಂದರೆ ಟೊಮಾಟೊ ಮತ್ತು ಮಾವು ಬೆಳೆಗಾರರು ಮಾರುಕಟ್ಟೆಯಲ್ಲಿ ಬೆಲೆ ಇಲ್ಲದೆ ಇವತ್ತು ತೋಟಗಳಲ್ಲೇ ಕೊಳಿತಾ ಇದೆ. ನಮಗೆ ಬೆಂಬಲ ಬೆಲೆ ಕೊಡಿ ಸ್ವಾಮಿ ಅಂತೇಳಿ ಕೋಲಾರ ಜಿಲ್ಲೆ ಬಂದ್ ಮಾಡಿದ್ದು ಆಯಿತು, ನಿರಂತರವಾಗಿ ಹೋರಾಟಗಳು ಮಾಡಿದ್ದು ಆಯಿತು. ಇಲ್ಲಿನ ಜನಪ್ರತಿನಿಧಿಗಳಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಿರ್ಬೋದು, ನಮ್ಮ ರೈತರ ಪಾಲಿಗೆ ಕೋಮಾ ಸ್ಥಿತಿಯಲ್ಲಿರುವಂತಹ ರೋಗಿಯಂತಾಗಿ ವರ್ತನೆ ಮಾಡ್ತಾ ಇದ್ದಾರೆ ಸ್ವಾಮಿ. ಕಣ್ಣಿದ್ದು ಏನೋ ಕುರುಡರಾಗ್ಬಿಟ್ಟಿದ್ದಾರೆ, ಕಿವಿ ಇದ್ದು ಕಿವುಡರಾಗ್ಬಿಟ್ಟಿದ್ದಾರೆ, ಮಾತು ಬರದ ಮೂಕರಾಗ್ಬಿಟ್ಟಿದ್ದಾರೆ. ಇನ್ನು ಯಾರನ್ನ ಕೇಳೋಣ ಮಾನ್ಯ ಮುಖ್ಯಮಂತ್ರಿಗಳೇ? ಇನ್ಯಾರನ್ನ ಕೇಳೋಣ ನೀವೇ ಹೇಳಿ. ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಕೋಲಾರ ಜಿಲ್ಲೆ ಏನು ಈ ಕಡೆ ತಲೆ ಕೂಡ ಹಾಕಿ ಮಲಗ್ತಾರ ನಮಗಂತೂ ಗೊತ್ತಿಲ್ಲ. ಬರೀ ನಾವು ಬೆಂಗಳೂರಿಗೆ ಹೊಂದ್ಕೊಂಡಿದ್ದೀವಿ. ಕೋಲಾರ ನಾಡಿ ಮಿಡಿತ ಇಲ್ಲದಂಥ ಇಂತಹ ಉಸ್ತುವಾರಿ ಸಚಿವರನ್ನು ಮಾಡಿ ನಮ್ಮ ರೈತರ ಬಾಳಿನ ಜೊತೆ ಯಾಕೆ ಚೆಲ್ಲಾಟ ಆಡ್ತೀರ ಮಾನ್ಯ ಮುಖ್ಯಮಂತ್ರಿಗಳೇ? ಏನು ನಿಮ್ಗೆ ಲಾಭ ಇದೆ? ಕೋಲಾರ ಜಿಲ್ಲೆಯಲ್ಲಿ ಭೂಪಟದಲ್ಲಿರುವ ಕೂಗಳತೆ ದೂರದಲ್ಲಿರೋದು ನಮ್ಮ ಬೆಂಗಳೂರಿಗೆ. ಅಂತಹ ಕೋಲಾರ ಜಿಲ್ಲೆ ನಿರ್ಲಕ್ಷ್ಯ ಮಾಡೋ ಬದಲು ದಯವಿಟ್ಟು ಹೇಳ್ತಾ ಇದ್ದೀನಿ, ನಮ್ಮ ಪಕ್ಕದ ಆಂಧ್ರಾಗೆ ಸೇರಿಸ್ಬಿಟ್ಟು ಪುಣ್ಯ ಕಟ್ಕೊಳ್ಳಿ. ಆ ಆಂಧ್ರದ ರೈತರ ಕಷ್ಟಕ್ಕೆ ಸ್ಪಂದಿಸಿದಂಥ ಆಂಧ್ರ ಸರ್ಕಾರ ಪ್ರತಿ ಮಾವು ಟನ್ನಿಗೆ 12 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ. ಅಂದರೆ ಪ್ರತಿ ಟನ್ನಿಗೆ 12,000 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ. ನಮ್ಮ ಸರ್ಕಾರ ನಮ್ಮ ರೈತರಿಗೆ ಏನಪ್ಪ ಮಾಡಿದ್ದೀರಾ? ಇಲ್ಲಿ ಆ ಎಲ್ಲ ಕೋಲಾರ ಜಿಲ್ಲೆ ರೈತರನ್ನೇ ನಿರ್ಲಕ್ಷ್ಯ ಮಾಡಿ, ನಾವು ಬೆಳೆದು ಮಾವು ಬೇಕು, ನಾವು ಬೆಳೆದು ಟೊಮಾಟೊ ಬೇಕು, ನಾವು ಉತ್ಪಾದನೆ ಮಾಡೋ ಹಾಲು ಬೇಕು, ಎಲ್ಲ ನಿಮ್ಮ ಬೆಂಗಳೂರಿಗೆ ಬೇಕು. ಆದರೆ ರೈತರ ಸಮಸ್ಯೆ ಬಗ್ಗೆ ಸ್ಪಂದಿಸಿದಂಥ ನಾಡಿ ಮಿಡಿತವಿಲ್ಲದ ಈ ಒಂದು ಉಸ್ತುವಾರಿ ಸಚಿವರನ್ನು ನೇಮಕ ಮಾಡಿ ನಮ್ಮ ಕೋಲಾರ ಜಿಲ್ಲೆಯ ರೈತ ಕೂಲಿ ಕಾರ್ಮಿಕರ ಜೊತೆ ಚೆಲ್ಲಾಟವಾಡ್ತಾ ಇದ್ದೀರಾ ಮಾನ್ಯ ಮುಖ್ಯಮಂತ್ರಿಗಳೇ. ನಿಮಗೆ ನಾವು ಎಚ್ಚರಿಕೆ ಕೊಡ್ತೀವಿ. 24 ಗಂಟೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಬೈರತಿ ಸುರೇಶ್ ಅವರನ್ನು ಬದಲಾವಣೆ ಮಾಡಿ ಕೋಲಾರ ಜಿಲ್ಲೆಯ ನಾಡಿ ಮಿಡಿತವಿಲ್ಲವ ಯಾರಾದರೂ ಕೋಲಾರ ಜಿಲ್ಲೆಯ ಶಾಸಕರಿಗೆ ಸಚಿವ ಸ್ಥಾನವನ್ನು ಕೊಟ್ಟು ಅವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ನೇಮಕ ಮಾಡಿ. ಅಲ್ಲ ಸ್ವಾಮಿ, ಮಾವು ಮತ್ತು ಟೊಮಾಟೊ ಬೆಳೆಗಾರರ ಜೊತೆ ಬಂದು ಸಭೆ ಮಾಡಿ ಜಿಲ್ಲಾಡಳಿತದಿಂದ ವರದಿ ತಗೊಂಬಂದು ನೀವು ಬೆಂಬಲ ಬೆಲೆ ಕೊಡ್ತೀರಾ, ಟೊಮಾಟೋಗೆ 10 ರೂಪಾಯಿ, ಮಾವಿಗೆ 12 ರೂಪಾಯಿ ಕೊಡ್ತೀರಂತ ನಿರೀಕ್ಷೆಯಲ್ಲಿದ್ವಿ. ಅದನ್ನು ಬಿಟ್ಟು ನೀವು ಮಾನ್ಯ ಜಿಲ್ಲಾಧಿಕಾರಿಗಳೊಡನೆ ನನ್ನ ಮನೆಗೆ ಬಂದ್ಬಿಡಿ ಅಂತ ಹೇಳ್ಬಿಟ್ಟು ನೀವು ಕೂತ್ಕೊಂಡು ಊಟ ಮಾಡೋ ಟೇಬಲ್ ಮೇಲೆ ಸಭೆ ಮಾಡಿ ಹೋರಾಟಗಾರರಿಗೆ ಅವಮಾನ ಮಾಡೋದು ನಿಮ್ಗೆ ನಾಚಿಕೆ ಆಗಲ್ವಾ ಜಿಲ್ಲಾ ಉಸ್ತುವಾರಿ ಸಚಿವರೇ? ಅದು ಏನು ನಮಗೇನು ಬೆಂಬಲ ಬೆಲೆ ಘೋಷಣೆ ಮಾಡಿದ್ದೀರಾ ನೀವು? ಮಾನ್ಯ ಮುಖ್ಯಮಂತ್ರಿಗಳ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಿ ಆ ನಂತರ ಅಂತೇಳಿ ಏನು ಮಾವಿನಕಾಯಿ ಮತ್ತು ಟೊಮೊಟೊ ಎಲ್ಲ ಉದುರೋಗ್ಬಿಟ್ಟು ಆ ರೈತ ಖಾಸಗಿ ಸಾಲಕ್ಕೆ ಸಿಲುಕಿ ಬೀದಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಾಗ ನೀನು ಪರಿಹಾರ ಘೋಷಣೆ ಮಾಡೋದು. ನೀವೇನಾದ್ರೂ ರೈತರ ಜೊತೆ ಸಭೆ ನಡೆಸದೆ ನೀವು ಇವತ್ತು ಯಾವುದೇ ಕಾರ್ಯಕ್ರಮಕ್ಕೆ ಬರಲಿ, ಖಂಡಿತವಾಗ್ಲೂ ಹೇಳ್ತೀನಿ, ಅಲ್ಲಿ ಮಾವಿನ ರಸ ಮತ್ತು ಟೊಮಾಟೊ ರಸದ ನಿಮ್ಮ ಮುಖಕ್ಕೆ ಚೆಲ್ಲುವಂಥ ಹೋರಾಟ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀವು ಕೋಲಾರ ಜಿಲ್ಲೆಯ ರೈತರ ಮೇಲೆ ನಿಮಗೆ ಇಂಚತ್ತು ಕಾಳಜಿ ಇದ್ದರೆ ಈ ಕೂಡಲೇ ರೈತ ವಿರೋಧಿ, ಕೋಲಾರ ಜಿಲ್ಲಾ ವಿರೋಧಿ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶರನ್ನು ಈ ಕೂಡಲೇ ಬದಲಾವಣೆ ಮಾಡಿ, ಇಲ್ಲ ಕಳೆದು ಹೋಗಿರುವವರನ್ನು ಹುಡುಕಿಕೊಡಲು ವಿಶೇಷವಾದ ಪೊಲೀಸ್ ತಂಡವನ್ನು ರಚನೆ ಮಾಡಿ ಪುಣ್ಯ ಕಟ್ಟಿಕೊಳ್ಳುವ ಜೊತೆಗೆ ಮಾವು ಮತ್ತು ಟೊಮೊಟೊ ಬೆಳೆಗಾರರ ಸಂಕಷ್ಟಕ್ಕೆ ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಟೊಮೊಟೊಗೆ 10 ರೂಪಾಯಿ, ಮಾವು ಪ್ರತಿ ಕೆಜಿಗೆ 15 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡುವ ಮುಖಾಂತರ ಸಂಕಷ್ಟದಲ್ಲಿರುವ ರೈತ ಕುಲವನ್ನು ಕಾಪಾಡಬೇಕು. ಇಲ್ಲವಾದರೆ ನಾವು ಟೊಮೊಟೊ ಮತ್ತು ಮಾವು ಫ್ಯಾಕ್ಟ್ರಿಗಳ ನೂರಾರು ಫ್ಯಾಕ್ಟ್ರಿಗಳ ಸಮೇತ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೇರವಾಗಿ ನೀಡ್ತಾ ಇದ್ವಿ.
ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯ ರೈತರ ಗೋಳು ಕೇಳದ ರಾಜ್ಯ ಸರ್ಕಾರಕ್ಕೆ ಏನಂತ ಹೇಳ್ಬೇಕಂತ ಇವತ್ತು ಅರ್ಥ ಆಗ್ತಾ ಇಲ್ಲ. ಏನು ಸುಮಾರು ಕೋಲಾರ ಜಿಲ್ಲೆಯಾದ್ಯಂತ ಸಾವಿರಾರು ಹೆಕ್ಟೇರ್ ಪ್ರದೇಶಗಳಲ್ಲಿ ಮಾವು ಮತ್ತು ಸಾವಿರಾರು ಹೆಕ್ಟೇರ್ ಪ್ರದೇಶಗಳಲ್ಲಿ ಟೊಮಾಟೊ ಬೆಳೆದಿರ್ತಕ್ಕಂಥ ರೈತರಿಗೆ ಇವತ್ತು ಬೆಲೆ ಇಲ್ಲದ ಕಾರಣ ಒದ್ದಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಸಂಬಂಧಪಟ್ಟ ರಾಜ್ಯ ಸರ್ಕಾರ ಆಗಲಿ ಅಥವಾ ಇಲ್ಲಿ ಕೋಲಾರ ಜಿಲ್ಲೆಗೆ ಉಸ್ತುವಾರಿ ಸಚಿವರನ್ನಾಗಿ ಯಾರನ್ನೋ ನೇಮಕ ಮಾಡಿದ್ದಾರೆ ಬೈರತಿ ಸುರೇಶ್ ಅವರನ್ನ, ಎಂದಾದರೂ ಯಾರಾದರೂ ಒಬ್ಬ ರೈತರ ತೋಟ ಹತ್ರ ಹೋಗಿ ರೈತರ ಸಮಸ್ಯೆ ಕೇಳಿದಿರ ಸ್ವಾಮಿ ನೀವು? ಮತ್ತೆ ಯಾಕೆ ಬೇಕು ನಿಮಗೆ ಕೋಲಾರ ಜಿಲ್ಲೆ ಉಸ್ತುವಾರಿ ಸಚಿವ ಸ್ಥಾನ? ಯಾಕೆ ಕೋಲಾರ ಜಿಲ್ಲೆಯಲ್ಲಿ ಯಾರು ಶಾಸಕರು ಇಲ್ವಾ? ಸರ್ಕಾರ ಈ ರಾಜ್ಯ ಸರ್ಕಾರಕ್ಕೆ ಗೌರವ ಇರೋದಾದ್ರೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾರಿಗಾದ್ರೂ MLAಗೆ ಉಸ್ತುವಾರಿ ಸಚಿವರು ಕೊಡ್ಬೋದಲ್ವಾ ಸಂಪುಟ ಸಭೆಯಲ್ಲಿ? ಇವತ್ತು ಕೋಲಾರ ಜಿಲ್ಲೆಯ ನೋವನ್ನು ಯಾರು ಕೇಳ್ತಕ್ಕಂಥ ರಾಜಕಾರಣಿಗಳೇ ಇಲ್ಲ ಇವತ್ತು. ಯಾಕಂದ್ರೆ ಇವತ್ತು ರಾಜ್ಯ ಸರ್ಕಾರಕ್ಕಾಗ್ಲಿ, ಸಚಿವರಿಗಾಗ್ಲಿ, ಕೃಷಿ ಸಚಿವರಿಗಾಗ್ಲಿ ಏನ್ ಮಾಡ್ತಾ ಇದ್ರು ಸ್ವಾಮಿ ನೀವು? ಪ್ರತಿ ತಿಂಗಳ ತಮ್ಮ ಅಕೌಂಟ್ಗಳಿಗೆ ಸಂಬಳ, ಭತ್ಯೆ ತಮ್ಗೆಲ್ಲ ಬರ್ತಾ ಇದೆಯಾ? ಒಂದು ದಿನ ಕೂಡ ಲೇಟ್ ಆಗ್ತಲ್ಲ ನಿಮ್ಗೆ ಪಾಪ, ಯಾಕಂದ್ರೆ ತುಂಬಾ ಕಷ್ಟ ಬೀಳ್ತೀರಾ ನೀವು. ಇನ್ನಾದ್ರೂ ನಿಮ್ಗೆ ಸ್ವಾಭಿಮಾನ, ಗೌರವ ಇರೋದಾದ್ರೆ ಎಚ್ಚೆತ್ಕೊಂಡು ಕೋಲಾರ ಜಿಲ್ಲೆಯಲ್ಲಿ ರೈತರ ಸಮಸ್ಯೆ, ಟೊಮಾಟೊಗೆ ಬೆಂಬಲ ಬೆಲೆ ಬೇಕು, ಮಾವಿನ ಹಣ್ಣಿಗೂ ತಮ್ಮ ಬೆಂಬಲ ಬೆಲೆ ಬೇಕು. ಇವತ್ತು ಯಾಕಂದ್ರೆ ಸಾವಿರಾರು ಹೆಕ್ಟೇರ್ಗಳಲ್ಲಿ ಬೆಳೆದು ರೈತ ಕಣ್ಣೀರು ಹಾಕೊಂಡು ಕೂತಿದ್ದಾನೆ. ರೈತನ ಗೋಳನ್ನು ಆಳದ ಸರ್ಕಾರವನ್ನು ಏನಂತ ಕರೀತಾರೋ ಗೊತ್ತಿಲ್ಲ. ಇನ್ನಾದ್ರೂ ರೈತ ವಿರೋಧಿ ಸರ್ಕಾರ ಕೋಲಾರ ಜಿಲ್ಲೆಯನ್ನು ಕಡೆಗಣಿಸದೆ ಕೂಡಲೇ ಟೊಮಾಟೊಗೆ 10 ರೂಪಾಯಿ ಬೆಂಬಲ ಬೆಲೆ, ಮಾವಿನ ಹಣ್ಣಿಗೆ 15 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕಂತೇಳಿ ಕೋಲಾರ ಜಿಲ್ಲೆಯ ಎಲ್ಲಾ ಶಾಸಕರು ಮತ್ತೆ ಸಂಸದರು ಮತ್ತೆ MLCಗಳು ಈ ಒಂದು ರೈತರ ಸಂಗತಿಯನ್ನು, ವಿಚಾರವನ್ನು ಚಕಾರ ಎತ್ತಬೇಕು. ಇಲ್ಲಂದ್ರೆ ಮುಂಬರುವ ಚುನಾವಣೆಗಳಲ್ಲಿ ನೀವು ರೈತರ ಬಳಿ ಏನಂತ ಹೋಗ್ತೀರಾ ನಮ್ಗೆ ಗೊತ್ತಿಲ್ಲ.
ಕೂಡಲೇ ಕೋಲಾರ ಜಿಲ್ಲೆ ಎಲ್ಲ ಶಾಸಕರುಗಳು, ರಾಜ್ಯ ಸರ್ಕಾರ ಆಗ್ಬೋದು, ಸಿಎಂ ಆಗ್ಬೋದು, ಮೊದಲು ನಮಗೆ ಉಸ್ತುವಾರಿ ಸಚಿವರನ್ನ ಚೇಂಜ್ ಮಾಡಿ. ಯಾಕಂದ್ರೆ ಆಸಕ್ತಿ ಇಲ್ಲದ ವ್ಯಕ್ತಿಗೆ ಅಧಿಕಾರಿ ಕೊಟ್ಟು ಏನು ಸುಖ ಇಲ್ಲ. ಇವತ್ತು ಕೋಲಾರ ಜಿಲ್ಲೆ ರಕ್ಷಣೆ ಮಾಡ್ತಕ್ಕಂಥ ಉಸ್ತುವಾರಿ ಸಚಿವರಿಗೆ ಅಷ್ಟು ಕನಿಕರ ಇಲ್ಲದ ಮೇಲೆ ಅಂಥ ಸಚಿವರು ನಮ್ಗೆ ಅವಶ್ಯಕತೆ ಇಲ್ಲ. ಕೂಡಲೇ ರಾಜ್ಯ ಸರ್ಕಾರ ಕೈಗೆತ್ಕೊಂಡು ಕೋಲಾರ ಜಿಲ್ಲೆ ಬಗ್ಗೆ ಗಮನ ಹರಿಸಿ ರೈತರಿಗೆ ಕೂಡಲೇ ಬೆಂಬಲ ಬೆಲೆ ಘೋಷಣೆ ಮಾಡಬೇಕಂತ ಹೇಳ್ತಾ ಇದೀವಿ. ಇಲ್ಲಾಂದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು, ರೈಲ್ವೆ ಹೆದ್ದಾರಿಗಳನ್ನ ಸಾವಿರಾರು ಟ್ರ್ಯಾಕ್ಟರ್ಗಳ ಸಮೇತ ಬಂದ್ ಮಾಡ್ತಕ್ಕಂಥ ಕೂಡ ಇವತ್ತು ನಾವು ಸರ್ಕಾರಗಳಿಗೆ ಆಗ್ತಾ ಇದೀವಿ.